Kasabende ready.
Hey everyone, welcome back to my channel. ಇವತ್ತು ಒಂದು Traditional recipe ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ. ಈ ರೆಸಿಪಿಯನ್ನು ನಾನು ನಮ್ಮ ಅತ್ತೆಯವರಿಂದ ಕಲ್ತಿದ್ದು. ಇದನ್ನು ನಮ್ಮ ಸೈಡ್ ನಾವು kasa bende ಅಂತ ಹೇಳ್ತೀವಿ. ಅಂದರೆ ಪುಟ್ಟಿಕಾಯಿ ಅಂತ ಬರುತ್ತೆ ನಮ್ಮೂರ ಸೈಡು. ಅದನ್ನು ಸ್ಮಾಲ್ ಬಿಟರ್ ಮೆಲನ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಅದು ನಿಮಗೆ ಸಿಗುತ್ತೆ, ವಿತ್ ಪಿಕ್ಚರ್ಸ್ ಸಿಗುತ್ತೆ. ನೋಡೋಕ್ಕೆ ಈ ಮಂಗಳೂರು ಸೌತೆಕಾಯಿ ಬರುತ್ತಲ್ಲ, ಅದೇ ಥರ ಇರುತ್ತೆ, ಮಂಗಳೂರು ಸೌತೆಕಾಯಿ ಥರ. ಆದರೆ ಈ ರೆಸಿಪಿ ತುಂಬ ದಿವಸ ಆಯಿತು ಮಾಡಿಬಿಟ್ಟು. ಇದು ಆ್ಯಕ್ಚುಲಿ ಜಾನಲ್ಲಿ ಇದ್ರದ್ದು ಸೀಸನ್ ಇರುತ್ತೆ ಅನಿಸುತ್ತೆ, ಡಿಸೆಂಬರ್ ಜನಲ್ ಜಾನಲ್ಲಿ ಆ ಟೈಮಲ್ಲೇ ಸಿಗುತ್ತೆ. ಇದು ಕಾಯಿನ ತಗೊಂಡು ಬರಬೇಕು, ನಾನು ನಿಮಗೆ ತೋರಿಸ್ತೀನಿ ಎಲ್ಲನೂ. ಸೊ ಈ ರೆಸಿಪಿ ತುಂಬ ನಮ್ಮ ನಮ್ಮ ಫ್ಯಾಮಿಲಿಯಿಂದನೇ ತುಂಬ ಡಿಮ್ಯಾಂಡಲ್ಲಿ ಇತ್ತು. ಸೊ ಆಲ್ರೆಡಿ ತುಂಬ ಲೇಟ್ ಆಗಿದೆ, ಇನ್ನು ಲೇಟ್ ಮಾಡೋದು ಬೇಡ. ಬನ್ನಿ, ನನ್ನ ರೆಸಿಪಿ ಹೇಗಿದೆ ಅಂತ ನೋಡೋಣ.
ಈ ಪುಟ್ಟಿಕಾಯಿನ ನಾನು ಊರಿಂದ ತರಿಸಿದ್ದು, Bijapur ಇಂದ. ಇದರಲ್ಲಿ ಇದನ್ನು ಮೊದಲು ನೀಟಾಗಿ ತೊಳ್ಕೋಬೇಕು. ತೊಳ್ಕೊಂಡು ಒಂದು ಕಾಟನ್ ಬಟ್ಟೆನಲ್ಲಿ ಇದನ್ನು ಒರೆಸಿಟ್ಕೋಬೇಕು. ಇದನ್ನು ಗ್ಲಾಸ್ ಜಾರಲ್ಲೂ ನೀವು ಹಾಕ್ಬೋದು, ಅಥವಾ ಚೀನಿ ಮಣ್ಣಿನ ಭರಣಿ ಬರುತ್ತಲ್ಲ ಅದರಲ್ಲೂ ಹಾಕ್ಬೋದು. ನಾವಿದನ್ನು ಪುಟ್ಟಿಕಾಯಿ ಅಂತೀವಿ, ನೀವು ಏನಂತೀರಾ ನಿಮ್ಮೂರಲ್ಲಿ ಇದನ್ನೇನಂತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನಿಲ್ಲಿ ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು, ಅಂದರೆ ಒಳಗಡೆ ಬೀಜ ಎಲ್ಲ ತೆಗೆದು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಭರಣಿಯಲ್ಲಿ ಅದು ಮುಳುಗುವಷ್ಟು ನೀರು ಹಾಕಿಟ್ಟು ಒಂದು ತ್ರೀ ಡೇಸ್ ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ. So three to four days ಆದಮೇಲೆ ನೀರೆಲ್ಲ ತೆಗೆದುಬಿಡಬೇಕು. ಅದು ಸ್ವಲ್ಪ ಕಹಿಯೆಲ್ಲ ಬಿಟ್ಕೊಳ್ಳುತ್ತೆ. ಓಕೆ, ನೀರು ಹಾಕಿ ಇಡಿ. ನೀರು ಹಾಕಿಟ್ರೆ ಕಹಿಯೆಲ್ಲ ಬಿಡುತ್ತೆ. ಆ ನೀರನ್ನೆಲ್ಲ ತೆಗೆದು ಮತ್ತೆ ತಿರ್ಗಾ ಬರೀ ಇದನ್ನು ಕಟ್ ಮಾಡಿ ಇಟ್ಕೊಂಡಿರೋ ಪೀಸ್ಗಳು ಮತ್ತು ಉಪ್ಪು ಹಾಕಿ ಮತ್ತೆ ಒಂದು ಎರಡು ದಿವಸ ಬಿಟ್ಬಿಡಬೇಕು. ಅದು ಮುಳುಗುವಷ್ಟು ಮಾತ್ರ ನೀರು ಹಾಕಿ. ನಾನಿಲ್ಲಿ ಅದು ಮುಳುಗುವಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದ್ರದ್ದು ಬಾಯಿ ಎಲ್ಲ ಕಟ್ಟಿಟ್ಟು ಟೂ ಡೇಸ್ ಬಿಸಿಲಲ್ಲಿ ಇಟ್ಬಿಡಿ. ಆಮೇಲೆ ಅದನ್ನು ತೆಗೆದು ಮತ್ತು ಅದಕ್ಕೆ ಕ್ಯಾರೆಟು, ಅವರೆಕಾಯಿ, ಮೆಣಸಿನ್ಕಾಯಿ ಮತ್ತು ನಾವು ಶೇಂಗಾ, ನೀವು ಕಡಲೆ ಬೀಜ ಕಡಲೆ ಬೀಜ ಅಂತ ಈ ಕಡೆ ಹೇಳ್ತಾರೆ, ಶೇಂಗಾ ಹಾಕಬೇಕು. ಹಾಕಿ ಅದಕ್ಕೆ ಈ ಅಗಸಿ ಬರುತ್ತಲ್ಲ, ಅಗಸಿಯನ್ನು ಹಾಕಬೇಕು. ಅಗಸಿನ ನಾವು ಪುಡಿ ಮಾಡಿ ಹಾಕಬೇಕು.
ಸೊ ನಾ ಇಲ್ಲಿ ಅವರೆಕಾಯಿನ ಹಾಕ್ತಾಯಿದ್ದೀನಿ ಕಟ್ ಮಾಡಿ. ಮತ್ತು ಮೆಣಸಿನ್ಕಾಯಿ ಎಲ್ಲ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಖಾರ ಇರೋ ಮೆಣಸಿನ್ಕಾಯಿ ಆಗಿರಬೇಕು, ಸಪ್ಪೆ ಇರೋ ಮೆಣಸಿನ್ಕಾಯಿ ಸರಿಯಾಗಲ್ಲ. ಖಾರ ಇರೋದನ್ನು ನೋಡಿಕೊಂಡು ನೀವು ತೊಗೊಂಬರ್ಬೇಕು. ಚಿಕ್ಕ ಚಿಕ್ಕದಾಗಿರುವಂಥದ್ದು ಜಾಸ್ತಿ ಖಾರ ಇರುತ್ತೆ ಅಂಥ ಮೆಣಸಿನ್ಕಾಯಿನ ತಂದು ಎರಡು ಕಟ್ ಮಾಡಿ, ಒಂದರಲ್ಲಿ ಎರಡು ಕಟ್ ಮಾಡಿ ಅದನ್ನು ಹಾಕ್ಕೋಬೇಕು. ಮತ್ತು ನಾ ಇಲ್ಲಿ ಶೇಂಗಾ ಹಾಕ್ತಾಯಿದ್ದೀನಿ, ಕಡಲೆ ಬೀಜ. ಈ ರೆಸಿಪಿನ ನಾನು ತುಂಬ ಹುಡುಕಿದೆ, ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ, ಬಟ್ ಎಲ್ಲೂ ನನಗೆ ಸಿಗಲಿಲ್ಲ. ಫೈನಲಿ ನಮ್ಮ ಅತ್ತೆಯವ್ರನ್ನ ಕೇಳಿಬಿಟ್ಟು ಇದನ್ನು ಟ್ರೈ ಮಾಡ್ತೀನಿ. ಸೊ ಇದಕ್ಕೆ ಏನೆಲ್ಲ ಹಾಕಿದ್ದೀವಿ ಅಂತ ಸ್ಕಿಪ್ ಮಾಡದೆ ನೋಡಿ. ಲಾಸ್ಟಲ್ಲಿ ಇದಕ್ಕೆ ಅಗಸಿ ಹಾಕಬೇಕು. ನಾನಿಲ್ಲಿ ಅಗಸಿಯನ್ನು ಇಡಿಯಾಗಿ ಹಾಕಿದ್ದೀನಿ, ಬಟ್ ಅದನ್ನು ಪುಡಿ ಮಾಡಿಕೊಂಡು ಹಾಕ್ಕೋಬೇಕು. ನೀವು ಮಿಕ್ಸರಲ್ಲಿ ಪುಡಿ ಮಾಡಿಕೊಂಡು ಹಾಕ್ಕೋಬೋದು. ಅದು ಪುಡಿ ಮಾಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಹೀಗೆ ಇಡಿಯಾಗಿ ಹಾಕಿದರೆ ಅದು ಏನು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಅದನ್ನು ಪುಡಿ ಮಾಡಿಬಿಟ್ಟು ಹಾಕಿ, ಅದ್ರ ಮೇಲೆ ಮತ್ತೊಂದಷ್ಟು ಉಪ್ಪನ್ನು ಸೇರಿಸಿ, ಮತ್ತು ಅದು ಮುಳುಗುವಷ್ಟು ನೀರು ಹಾಕಿಟ್ಟು ಸ್ವಲ್ಪ ಕಲಿಸ್ಕೋಬೋದು. ಈಗ ಇದು ಮತ್ತೆ ಬಿಸಿಲಲ್ಲಿ ಇಡೋದಕ್ಕೆ ರೆಡಿಯಾಗಿದೆ. ಎಲ್ಲ ತರಕಾರಿ ಎಲ್ಲ ಹಾಕಿ ಅಗಸಿ ಎಲ್ಲ ಪುಡಿ ಮಾಡಿ ಹಾಕಿಬಿಟ್ಟು ಇದನ್ನು ನಾನು ತ್ರೀ ಡೇಸ್ ಬಿಸಿಲಲ್ಲಿ ಇಟ್ಟಿದ್ದೀನಿ. ಮತ್ತೆ ಅದಾದಮೇಲೆ ಇದನ್ನು ಫಿಫ್ಟೀನ್ ಡೇಸ್ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದಿದ್ದೀವಿ. ಯಾಕೆಂದರೆ ತುಂಬ ದಿವಸ ಹೊರಗಡೆ ಇಟ್ಟರೆ ಇದು ಕೆಟ್ಟೋಗ್ಬಿಡುತ್ತೆ, ಮೇಲೆ ಇದು ಫಂಗಸ್ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ತರಕಾರಿ ಎಲ್ಲ ಹಾಕಿ ಆಯಿತು. ಇದಕ್ಕೆ ಇನ್ನು ಸ್ವಲ್ಪ ಅರಿಶಿನ ಹಾಕಬೇಕು ಮೇಲೆ. ನೀವು ಅರಿಶಿನ ನಿಮಗೆ ಜಾಸ್ತಿನ ಕಡಿಮೆನ ನೋಡಿಕೊಂಡು ಹಾಕಿ. ಆಮೇಲೆ ಮೇಲೆ ಇದನ್ನು ಮುಚ್ಚಳ ಮುಚ್ಚಿಟ್ಬಿಟ್ಟು ಮೇಲೆ ಒಂದು ಕಾಟನ್ ಬಟ್ಟೆನ ನೀವು ಸುತ್ತಬೇಕಾಗತ್ತೆ. ಕ್ಲೀನಾಗಿರುವಂಥದ್ದನ್ನೇ ಬಟ್ಟೆ ಯೂಸ್ ಮಾಡಿ. ಮೇಲೆ ಅದು ಬಾಯಿನ ಗಟ್ಟಿಯಾಗಿ, ಅಂದರೆ ಬಿಚ್ಕೊಳ್ದೇ ಇರೋ ಥರ ಕಟ್ಟಿಟ್ಬಿಡಿ. ಸೊ ಒಂದು ಟೂ ಡೇಸ್ ಆದಮೇಲೆ ಅದನ್ನು ನೀವು ಸ್ವಲ್ಪ ಸ್ವಲ್ಪ ತೆಗೆದು ಯೂಸ್ ಮಾಡ್ಕೋಬೋದು. ಇದನ್ನು ನೀವು ಬಿಸಿಲಿಗೇ ಇಡಬೇಕು, ಅಂದ್ರೇ ಅದಕ್ಕೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಇದು ರೆಡಿಯಾಗಿದೆ. ಸ್ವಲ್ಪ ಸ್ವಲ್ಪನೇ ನಾವು ಅದನ್ನು ಬೌಲಲ್ಲಿ ಹಾಕಿ ಎತ್ತಿಟ್ಕೊಂಡು ಮಿಕ್ಕಿದ್ದನ್ನು ಬಿಸಿಲಲ್ಲೇ ಇಡಬೇಕು. ಅಷ್ಟು ಚೆನ್ನಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಈ ಏಪ್ರಿಲಲ್ಲೂ ಸಿಗೋ ಚಾನ್ಸಸ್ ಇದೆ. ಈ ಕಾಯಿ ಏನಾದರೂ ನಿಮಗೆ ಸಿಕ್ಕಿದ್ರೆ ಖಂಡಿತವಾಗಿ ಈ ರೆಸಿಪಿನ ಟ್ರೈ ಮಾಡಿ. ಎಲ್ರಿಗೂ ಗೊತ್ತಾಗೋ ಹಾಗೆ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಈ Traditional recipe kasabende ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದೆಯಾ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಬರ್ತೀನಿ. ಮತ್ತಷ್ಟು ಒಳ್ಳೊಳ್ಳೆ ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.